ಆಗಿದೆ. ಬಡಪಾಯಿ ಎದೆಯಲ್ಲಿ ಒಲವೀಗ ಮನೆ ಮಾಡಿದೆ. ಸನ್ನೆಯಲ್ಲಿ ಏನೇನೋ ಹೇಳುವಾಗ ಎಲ್ಲ ಮಾತು ಬಾಕೀಗ ಸರಿ ಹೋಗುವ ಮುನ್ಸೂಚನೆ ಇತ್ತೀಚೆಗೆ ಸುಳಿದಾಡಿದೆ ನನ್ನ ಮೇಲೆ ನನಗೀಗ.
The next day. The next day.
I love you ರೀ. ಕನ್ನಡ ಮುಖ ನೋಡ್ಕೋರಿ.
ಏನಾತ ದೋಸ್ತ?
ಹ್ಞೂ ಅಂದ ದೋಸ್ತ.
ಕ್ವಾಲಿಟಿ ಆಗ ದೋಸ್ತ.
The next day.
ಭಾಳ ದಿವಸದಿಂದ ಲವ್ ಮಾಡತ್ತೀನಿ, ನಾವು ನೀವು ಲವ್ ಮಾಡಕತ್ತೀನಿ.
ದೋಸ್ತ, ಆಕಿ ನನಗೆ ಮಾಡೋದಿಲ್ಲತ್ತ, ನಿನಗ ಮಾಡ್ತಾಳತ್ತ.
ಹೋಗ್ಲಿ ಬಿಡು ದೋಸ್ತ.
ನಿಮ್ ನಂಬರ್ ಕೊಟ್ರಿ, ಮಾತಾಡಂಗಾಗ್ಯದ.
ಕೊಡಲ್ರಿ, ನಮ್ಮ ಮನ್ಯಾಗ ಬೈತಾರೆ.
6 months later.
ಆರಾಮದಿ?
ದೋಸ್ತ, ಆರಾಮದಿಲ್ಲ?
ದೋಸ್ತ, ಆರಾಮದಿ ದೋಸ್ತ. ಒಂದ್ ವಿಷಯ ಹೇಳೋದು ಅದು ನೀನು.
ಸ್ವಲ್ಪ ಮನೆಗೆ ಹೋಗಿ ಬರ್ತೀನಿ ತಡಿ ದೋಸ್ತ.
ಆಯ್ತ್ ದೋಸ್ತ.
ದೋಸ್ತ, ಆಗಳ ಒಂದು ವಿಷಯ ಹೇಳ್ತೀನಿ ಹೇಳು.
ದೋಸ್ತ, ನಾ ಓಡೋದ್ ನಾ ದೋಸ್ತ.
ಬ್ಯಾಡ ದೋಸ್ತ.
ದೋಸ್ತ, ಆಕಿ ಓಡ ಮಕ್ಕಳು ಇಲ್ಲಿ ಸಾಯ್ತಂದಳು.
ಆಯ್ತು ದೋಸ್ತ, ನಂಗೆ ಹೆಲ್ಪ್ ಮಾಡ್ತೀನಿ ದೋಸ್ತ. ನಾನು ಸ್ವಲ್ಪ ಮನೆಗೆ ಹೋಗಿ ಬರ್ತೀನಿ.
The next
ದೋಸ್ತ, ಎಲ್ಲಿದೀವ ದೋಸ್ತ? ನಿನಗೆ ಹೇಳಾರ ನಮ್ಮ ಹುಡುಗಿ ಕರ್ಕೊಂಡ್ ಬಂದ್ಬಿಡ್ತೀನಿ. ತಾಳಿಕೋಟಿ ಅಡ್ಯಾಗದಿ ನೋಡು, ಬಾರೋ ದೋಸ್ತ.
ಹಾ ದೋಸ್ತ, ಬಂದೆ ಬಂದೆ. ಈಗ 5 ನಿಮಿಷದಾಗ ಬರ್ತೀನಿ ತಡಿ ದೋಸ್ತ. ಬಂದೆ ಬಂದೆ. ಕುಂದ್ರ, ಪಟ್ಟ ಕುಂದ್ರ ದೋಸ್ತ. ದೋಸ್ತ, ನೀ ಇಲ್ಲೇ ಇರೋ, ನಾ ರೊಕ್ಕದೆಲ್ಲ ವ್ಯವಸ್ಥೆ ಮಾಡ್ತೀನಿ. ಹೋಗಿ ಬರ್ತೀನಿ ದೋಸ್ತ, ಜಲ್ದಿ ಹೋಗಿ ಬರ್ತೀನಿ.
A few moments later.
ದೋಸ್ತ, ರೊಕ್ಕ ತೋರೋ ದೋಸ್ತ.
Thanks ದೋಸ್ತ.
ಏ ದೋಸ್ತ, ಈ ರೊಕ್ಕ ಕಮ್ಮಿ ಆತ, ಸ್ವಲ್ಪ ಚೇಂಜ್ ತೋ.
Thanks ದೋಸ್ತ, ನಿನ್ ದೋಸ್ತ.
ಹೋಗ್ಬಾರೋ ದೋಸ್ತ, ಹೋಗ್ಬರ್ರಿ ದೋಸ್ತ. ಅರ್ಜೆಂಟ್ ಫೋನ್ ಹಚ್ತೀನಿ, ಸ್ವಲ್ಪ ಹೋಗ್ಬಾರೋ. ಹಲೋ ಗಿಡ್ಡ, ಎಲ್ಲಿದೀವೋ? ಏ, ನಿಮ್ಮ ಹುಡುಗಿ ಚಿಂತೆ ಬಿಟ್ಬಿಡು, ಆಕಿ ಇನ್ನೊಂದ್ ಜೊತೆ ಓಡ ಹೊಂಟಾಳ ಗಿಡ್ಡ.
ಹೌದಾ ದೋಸ್ತ? ಹಂಗ ತಡಿ, 2 ನಿಮಿಷ ತಡಿ, ಹಚ್ತೀನಿ ಆಫೀಸ. ಹಲೋ ಕಾಕ, ಎಲ್ಲಿದ್ದೀರಿ? ನಿಮ್ಮ ಮಗ ಓಡ್ ಹೊಂಟ್ನಲ್ರಿ, ತಾಯಿ ಹುಟ್ಟಿ ಅಡವೆ, ಜಲ್ದಿ ಬರ್ರಿ, ನಾನು ಹೊಂಟೀನಿ, ಬರ್ರಿ. ಬರ್ತೀರಿ? ಹಲೋ ಮಾಮ, ಎಲ್ಲಿದ್ದೀರಿ? ನಿಮ್ಮ ಹುಡುಗಿ ಓಡ್ ಹೊಂಟ್ಲಲ್ರಿ, ತಾಯಿ ಹುಟ್ಟಿ ಅಡವೆ, ಜಲ್ದಿ ಬರ್ರಿ, ನಾ ಹೊಂಟೀನ್ರಿ, ಬರ್ರಿ. ಹಲೋ, ಬಂತಡಿ, ಯಾಕೆ ಮಾಡ್ತಡಿ. ಹಾಂ, ಬಂತಡಿ.
ಏ, ಬಿಡ್ರಿ ಕಾಕ, ಬರೀ ಹೊಡಿತೀರಲ್ರಿ. ನಾ ಬಗ್ರಿಸಮ್ ಬಿಡ್ರಿ ಕಾಕ. ಕಾಕ ಬಿಡ್ರಿ, ಹಿಂಗ್ಯಾ ಕುಡಿತೀರಿ ಹಂಗ? ಬಿಡ್ರಿ ಮಾಮ, ಯಾಕೆ ಕುಡಿತೀರಿ? ನಾ ಬಗ್ರಿಸಮ್ ಬಿಡ್ರಿ ಮಾಮ. ನಾ ಬಗ್ರಿಸಮ್, ಹಿಂಗ್ಯಾ ಕುಡಿತೀರಿ ಮಾಮ? ಏ ಮಾಮಾರಿ ಕಾಕರಿ, 2 ನಿಮಿಷ ಟೈಮ್ ಕೊಡಮ್ರಿ. ಅವ್ರೇನ್ ಡಿಸಿಷನ್ ತಗೋತಾರಿ ನೋಡಮ್ರಿ.
ಹಂಗಿದ್ರು ನಮ್ಮಪ್ಪ ಬಂದಾನ, ನಾ ನಿನ್ ಬಿಟ್ಟು ಇರಕ್ ಆಗುದಿಲ್ಲ.
ನನಗೂ ನಿನಗೆ ಬಿಟ್ಟಿರಾಗಲ್ಲ, ನಿನಗೆ ಬಿಟ್ಟು ಇದ್ದಂದ್ರ ಸಾಯ್ತು ನಾನು.
ನಡಿ, ನಮ್ಮ ಅಪ್ಪನ ಮುಂದೆ ಹೇಳಮ್ಮ.
ಡಿಸಿಷನ್ ತೊಗೊಂಡ್ರಿ?
ತೊಂದಿನ ದೋಸ್ತ.
ಏನ್ ತೊಗೊಂಡ್ರಿ?
ನನಗ ಅಕ್ಕಿ ಬಿಟ್ಟು ಇರಕ್ ಆಗುದಿಲ್ಲ ದೋಸ್ತ.
ಮಾರಿ ನೋಡ್ರಿ.
ನಿಂದ್ರಿ.
ಯಾಕ?
ನನಗ ಆ ಹುಡುಗ ಬ್ಯಾಡ್ರಿ, ನನಗ ನಮ್ಮ ಅಪ್ಪನೇ ಬೇಕು.
ದೋಸ್ತ ಎದ್ದೇಳು, ದೋಸ್ತ, ದೋಸ್ತ ಎದ್ದೇಳು, ದೋಸ್ತ ಎದ್ದೇಳು, ದೋಸ್ತ ಎದ್ದೇಳು.
ನಾ ಬಾಳ್ ನಂಬಿದ್ದೆ.
ದೋಸ್ತ, ಹೋಗ್ಲಿ ಬಿಡು, ಅಂತ ನೂರಾರು ಹುಡುಗಿಯರ್ ಸಿಗ್ತಾರ.
ಕಡಿಗಡಿಸಿ ನನ್ನ ಮನಸ್ಸಿಗೆ ಸಮಾಧಾನ.
ಮಾಮ, ಹೋಗ್ ಬರ್ರಿ.
ಮೋಸ ಮಾಡಿ ಹೋತಲ್ಲೋ ನನ್ನ ಗಿಣಿ ದೋಸ್ತ.
ಕಡಿಗೂ.
ನಾ ತಪ್ಪು ಮಾಡ್ದಪ್ಪ, ಆಕಿನ ಮುಖ ನೋಡೋದಪ್ಪ.
ಹಾ, ನಮ್ಮ ಮನೆ ನೀ ಯಾವಾಗ ಬಿಟ್ಟು ಬಂದಿ ಅವಾಗ ನಾನು ಪಾಲಿಸ್ ಹಚ್ತೀನಿ, ಹೋಗು.
ಯಾರೇ ನೀ ದೇವತೆಯ, ನನಗೆ ನೀ ಸ್ನೇಹಿತೆಯ, ಏನಾಗಬೇಕೋ ಕಾಣೆ, ಹೇಗೆ ತಿಳಿಯಲಿನ? ಪ್ರೀತಿಸಿ ಹೊರಟವಳೆ ಯಾರನು ಕೂಗಲಿನ? ನೀ ನನ್ನ ಪ್ರಾಣ ಅಂತ ಯಾರಿಗೆ ಹೇಳಲಿನ? ಕಳೆದೋದೆ ನಾನು, ಕಳೆದೋದೆ ನಾನಿಂತಲ್ಲೇ, ಪೂರ್ತಿ ಹಾಳಾದೆ. ಯಾರೇ ನೀ ದೇವತೆಯ, ನನಗೆ ನೀ ಸ್ನೇಹಿತೆಯ, ಏನಾಗಬೇಕೋ ಕಾಣೆ, ಹೇಗೆ ತಿಳಿ.
ದೋಸ್ತ, ಸಾಯ್ಬೇಡ ದೋಸ್ತ, ದೋಸ್ತ, ದೋಸ್ತ.
ಕುಚಿಕ್ಕು ಕುಚಿಕ್ಕು.
ದೋಸ್ತ, ಎದ್ದಳು ದೋಸ್ತ.
ಕುಚಿಕ್ಕು ಕುಚಿಕ್ಕು ಕುಚಿಕ್ಕು.
ದೋಸ್ತ, ಎದ್ದಳು ದೋಸ್ತ, ಎದ್ದಳು ದೋಸ್ತ, ದೋಸ್ತ, ಎದ್ದಳು ದೋಸ್ತ, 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 ಎದ್ದಳು ದೋಸ್ತ, ಎದ್ದಳು.
ಇರು ತನಕ ನಿಂಗೆ ಕಣ್ಣೀರು ಕೊಟ್ಟೆ.
ದೋಸ್ತ, ಎದ್ದಳು.
ಸಾಲದು ಅಂತ ನಿನ್ನ.
ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇವೆ.
ಬಾಯ್.